ಪ್ರತಾಪ್ ಅವರು ಒಂದು ರೀತಿಯಲ್ಲಿ ಬೇಸರ ಪಡಿಸಿದ್ದಾರೆ, ಎಡವಟ್ಟನ್ನ ಮಾಡ್ಕೊಂಡಿದ್ದಾರೆ. ಏನಕ್ಕೆ ಅಂದ್ರೆ ಕಳೆದ ವಾರ ಗಿಚ್ಚಿ ಗಿಲಿಗಿಲಿ ಪ್ರೋಗ್ರಾಮ್ನಲ್ಲಿ ಕಾಣಿಸ್ಕೊಂಡಿಲ್ವಲ್ಲ, ಒಂದು ಬೇರೆ ಕಾರ್ಯಕ್ರಮ ಒಪ್ಕೊಂಡ್ಬಿಟ್ಟಿದ್ರಂತೆ. ಹೀಗಾಗಿ ಗಿಚ್ಚಿ ಗಿಲಿಗಿಲಿ ತಂಡದವರಿಗೆ ಸ್ವಲ್ಪ ಬೇಸರ ಆಗಿದೆ. ಪ್ರೋಗ್ರಾಮ್ ಇಲ್ಲಿ ಮಾಡಬೇಕಲ್ವ, ಫಸ್ಟ್ ಪ್ರಿಫರೆನ್ಸ್ ಗಿಚ್ಚಿ ಗಿಲಿಗಿಲಿ ಕೊಡ್ಬೇಕು. ಯಾಕೆಂದ್ರೆ ಪ್ರತಾಪ್ ಅವರು ವಾರ ವಾರ ಇಲ್ಲಿ ಕಾಣಿಸ್ಕೋಬೇಕಾಗಿದೆ. ಮುಂಚೆನೆ ಮಾತುಕತೆ ಆಗಿರುತ್ತೆ, ಅಗ್ರಿಮೆಂಟ್ ಕೂಡ ಆ ರೀತಿಯಲ್ಲಿ ಆಗಿರುತ್ತೆ. ಆದ್ರೆ ಪ್ರತಾಪ್ ಅವರು ಬೇರೆ ಕೆಲಸದ ನಿಮಿತ್ತ ಕಳೆದ ವಾರ ಗಿಚ್ಚಿ ಗಿಲಿಗಿಲಿ ಪ್ರೋಗ್ರಾಮ್ಗೂ ಕೂಡ ಬರಲಿಲ್ಲ. ಹೀಗಾಗಿ ತಂಡದವರು ಬೇಸರ ಮಾಡ್ಕೊಂಡಿದ್ದಾರೆ. ಜೊತೆಗೆ ಇವ್ರಿಗೆ ಟೀಮ್ ಮೆಂಬರ್ ಆಗಿ ಸಿಕ್ಕಿದಾರಲ್ಲ, Drone Prathap ಅವ್ರಿಗೆ ಟೀಮ್ ಮೆಂಬರ್ ಆಗಿ ಸಿಕ್ಕಿರುವಂತ ಮಾನ್ಸ ಅಂತ ಅವ್ರ ಹೆಸರು. ಅವರು ಗಿಚ್ಗಿಲಿಯಲ್ಲಿ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಪರ್ಫಾರ್ಮೆನ್ಸ್ ಎಕ್ಸ್ಪೀರಿಯನ್ಸ್ ಅನ್ನ ಇಟ್ಕೊಂಡಿದ್ದಾರೆ. ಸೊ ಅವರು ಕೂಡ ಬೇಸರ ಮಾಡ್ಕೊಂಡ್ರು. ಪ್ರತಾಪ್ ಅವರಿಗೆ ಪೇರ್ ಆಗಿ ಟ್ರೈನ್ ಅಪ್ ಅನ್ನ ಮಾಡ್ತಿರೋದು ಮಾನ್ಸ ಅವರು. ಮಾನ್ಸ ಅವರ ಒಂದು ಮಾತನ್ನು ಕೂಡ ಪ್ರತಾಪ್ ಕೇಳಿಲ್ಲ, ಬೇರೆ ಪ್ರೋಗ್ರಾಮ್ ನಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ ಪ್ರತಾಪ್ ಅವರು. ಹೀಗಾಗಿ ಕಳೆದ ವಾರ ಪ್ರತಾಪ್ ಅವರು ಗಿಚ್ಚಿ ಗಿಲಿಗಿಲಿ ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಂಡಿಲ್ಲ. ಜೊತೆಗೆ ಸಾಕಷ್ಟು ಜನ ಏನ್ ಮಾತನಾಡ್ಕೋತಿದ್ದಾರೆ ಅಂದ್ರೆ ಕ್ಲಾರಿಟಿ ಸಿಕ್ಲಿವಲ್ಲ, ಅದಕ್ಕೋಸ್ಕರ ಪ್ರತಾಪ್ ಅವರು ಏನಾದ್ರು ಗಿಚ್ಚಿ ಗಿಲಿಗಿಲಿ ಬಿಟ್ಬಿಟ್ರೆ ಹಾಗೆ ಹೇಗೆ ಅಂತಲ್ಲ, ಪ್ರತಾಪ್ ಅವರ ಒಂದು ರೆಸ್ಪಾನ್ಸ್ ಕರೆಕ್ಟ್ ಇಲ್ವಂತೆ. ಸೊ ಡ್ಯುಯಲ್ ಮೈಂಡೆಡ್ ಆಗ್ಬಿಟ್ಟಿದ್ದಾರೆ ಅಂತ. ಹೀಗಾಗಿ ಒಂದು ಟೀಮ್ ಮೆಂಬರ್ಸ್ಗೆ ಬಹಳಷ್ಟು ರೀತಿಯಲ್ಲಿ ಬೇಸರ ಆಗಿದೆ. ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಪ್ರತಾಪ್ ಅವರು ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಆದಷ್ಟು ಬೇಗ ಪ್ರತಾಪ್ ಅವರು ಮತ್ತೊಮ್ಮೆ ಗಿಚ್ಚಿ ಗಿಲಿಗಿಲಿ ಪ್ರೋಗ್ರಾಮ್ ನಲ್ಲಿ ಕಾಣಿಸ್ಕೊಳ್ಳಿ ಅಂತ ಅಭಿಮಾನಿಗಳು ಸಹ ವೇಟ್ ಮಾಡ್ತಾ ಇದ್ದು, ನೋಡೋಣ ಯಾವಾಗ ಪ್ರತಾಪ್ ಅವರು ಮತ್ತೊಮ್ಮೆ ಗಿಚ್ಚಿ ಗಿಲಿಗಿಲಿಯಲ್ಲಿ ಕಾಣಿಸ್ಕೊಳ್ತಾರೆ, ಈ ವಾರ ಏನಾದರೂ ಕಾಣಿಸ್ಕೊಳ್ತಾರ, ನಟನೆ ಮಾಡ್ತಾರ, ಏನು ಕಾಮಿಡಿ ಸ್ಕಿಟ್ಗಳನ್ನ ಮಾಡ್ತಾರ ಅಂತ ಕಾದು ನೋಡಬೇಕಿದೆ.